ಖಂಡಿತವಾಗಿ 2000ದಿಂದ ನೀವು ಕೋಟ್ಯಾಧೀಶ ಆಗ್ಬೋದು. ಬಟ್ ಏನಂದ್ರೆ ಆ ಟೈಮ್ ಫ್ರೇಮ್ ಅಂತ ಹೇಳ್ತೀವಲ್ಲ, ಆ ಟೈಮ್ ಫ್ರೇಮ್ ಡಿಫರ್ ಆಗ್ತಾ ಇರ್ತದೆ.
ಹಾಂ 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 ಕರೆಕ್ಟ್.
ಇವಾಗ ಸ್ವಲ್ಪ ಜಾಸ್ತಿ ದುಡ್ಡು ಹಾಕಿದವರು ಸ್ವಲ್ಪ ಜಾಸ್ತಿ ಕೋಟ್ಯಾಧೀಶ ಆಗ್ತಾರೆ, ಜಲ್ದಿ ಕೋಟ್ಯಾಧೀಶ ಆಗ್ತಾರೆ. 2000ದಿಂದ ಕೂಡ ಆಗ್ತಾರೆ.
ಓಕೆ.
ಸೊ ಅದ್ರ ಡಾಟಾ ಯಾಕಿದು 2000 ನೀವು ಹೇಳಿದವಾಗ 2000 ಅಂದವಾಗ ನಾನು I am just studying the Indian ನಮ್ಮ ವೆಲ್ತ್ ಹೆಂಗ್ ಡಿಸ್ಟ್ರಿಬ್ಯೂಟ್ ಆಗೈತೆ ಅನ್ನೋದು ಈ ಗ್ರಾಫ್ ಒಳಗೆ ನಾನು ತೋರಿಸ್ತಾ ಇದ್ದೀನಿ.
ಹಾಂ ಖಂಡಿತ.
ಸೊ ನಮಗೆ 1% ಜನ, ಅಂದರೆ 140 ಕೋಟಿ ಜನಗಳ ಹತ್ರ 1% ಜನ ಹತ್ರ 40% ವೆಲ್ತ್ ಐತೆ.
ಓಹೋ.
It is not equally distributed ಆಗಿಲ್ಲ. ನೆಕ್ಸ್ಟ್ ಸ್ಲ್ಯಾಬ್ ನೀವು ನೋಡಿದ್ರೆ, ಆರ್ ಎಲ್ಲೋ ನೋಡ್ತಾ ಇದ್ರೆ 25% ಏನು ವೆಲ್ತ್ ಐತಲ್ಲ, ಅದು ಕೇವಲ 9% ಜನ ಹತ್ರ ಐತೆ.
ಓಹೋ.
ಅಂದ್ರೆ ಈ 10% ಜನಗಳು, ಇವು 140 ಕೋಟಿ ಒಳಗೆ 14 ಕೋಟಿ ಜನಗಳ ಹತ್ರ 60% ಇಂಡಿಯನ್ ವೆಲ್ತ್ ಐತೆ.
ಹಾಂ ಹಾಂ
So it is not equally distributed.
Correct correct.
So ಇವಾಗ ಈ ಎರಡು ಆರೆಂಜ್ ನೀವು ನೋಡ್ತಾ ಇದ್ರಲ್ಲ, ರೆಡ್ ಮತ್ತೆ ಎಲ್ಲೋ, ಅಲ್ಲಿ ನಿಮಗೆ ಕೋಟ್ಯಾಧೀಶ ಕಾಣಿಸ್ತಾರೆ. ಅವ್ರು ಎಷ್ಟು ಹಾರ್ಡ್ಲಿ 14 ಕೋಟಿ ಜನ ಇರ್ತಾರೆ. ಮಿಕ್ಕಿದ್ದು 126 ಕೋಟಿ ಜನಗಳ ಹತ್ರ 1 ಕೋಟಿ ಕೂಡ ಇಲ್ಲ.